ನಮಸ್ಕಾರ ಸ್ನೇಹಿತರೆ, ನಾವಿವತ್ತು ಭಾಗ್ಯಲಕ್ಷ್ಮಿ ಬಾಂಡ್ ಪರಿಪಕ್ವ ಹಣ ಪಾವತಿ ಅಂದರೆ ಮೆಚ್ಯೂರಿಟಿ ಅಮೌಂಟ್ ಪೇಮೆಂಟ್ ಇದಕ್ಕೆ ಸಂಬಂಧಪಟ್ಟಂತೆ ರಾಜ್ಯ ಸರ್ಕಾರ ಒಳ್ಳೆಯ ಸುದ್ದಿ ನೀಡಿದೆ. ಎರಡು ಸಾವಿರದ ಆರು ಮತ್ತು ಏಳನೇ ಸಾಲಿನಲ್ಲಿ ಯಾರು ಈ ಭಾಗ್ಯಲಕ್ಷ್ಮಿ ಬಾಂಡ್ ಫಲಾನುಭವಿಗಳಾಗಿರ್ತಾರೋ ಅವರಿಗೆ ಈ ವಿಡಿಯೋ ಇದೆ. ಸಂಪೂರ್ಣವಾಗಿ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಯೋಜನೆಯ ಸಾರಾಂಶ ಏನಪ್ಪಾ ಅಂದರೆ, ಪರಿಪಕ್ವ ಹಣ ಅಂದರೆ ಬಾಂಡ್ ಮೆಚ್ಯೂರಿಟಿ ಪೇಮೆಂಟ್ ಎರಡು ಸಾವಿರದ ಆರು ಮತ್ತು ಏಳನೇ ಸಾಲಿನಲ್ಲಿ ಭಾಗ್ಯಲಕ್ಷ್ಮಿ ಬಾಂಡ್ ಹೊಂದಿರುವವರಿಗೆ ಈ ಯೋಜನೆಯ ಲಾಭ ಸಿಗಲಿದೆ. ಯಾರಿಂದ ಇದು ಅನುಮೋದನೆ ಸಿಕ್ಕಿದೆ ಅಂತಂದರೆ, ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ವತಿಯಿಂದ ಈಗ ಇದು ಅನುಮೋದನೆ ಸಿಕ್ಕಿದೆ. ಈ ಯೋಜನೆ ಯಾರಿಗೆ ಅರ್ಹತೆ ಇದೆ ಅಂತಂದ್ರೆ, ಬಾಂಡ್ ಪಡೆದವರು ಅಂದ್ರೆ ಎರಡ್ ಸಾವಿರದ ಆರು ಮತ್ತು ಏಳನೇ ಸಾಲಿನಲ್ಲಿ ಭಾಗ್ಯಲಕ್ಷ್ಮಿ ಬಾಂಡ್ ಪಡೆದವರು ಈ ಯೋಜನೆಗೆ ಅರ್ಹರಾಗಿರ್ತಾರೆ. ಅದಕ್ಕೆ ವಯಸ್ಸಿನ ಮಾನದಂಡ ಏನಪ್ಪಾ ಅಂದ್ರೆ, ಭಾಗ್ಯಲಕ್ಷ್ಮಿ ಅಂದ್ರೆ ಹೆಸರೇ ಸೂಚಿಸುವಂತೆ ಇದು ಹೆಣ್ಣು ಮಕ್ಕಳಿಗೆ ಜಾರಿಗೆ ತಂದಿರುವಂತಹ ಯೋಜನೆ ಆಗಿತ್ತು. ಆದ್ದರಿಂದ ಬಾಲಕಿಯ ವಯಸ್ಸು ಹದಿನೆಂಟು ವರ್ಷ ಪೂರ್ಣವಾಗಿರಬೇಕು. ಅಂದಾಗ ಮಾತ್ರ ಈ ಭಾಗ್ಯಲಕ್ಷ್ಮಿ ಬಾಂಡ್ನ ಮೆಚುರಿಟಿ ಅಮೌಂಟ್ ನಿಮಗೆ ಸಿಗುತ್ತೆ. ಅರ್ಜಿ ಸಲ್ಲಿಸುವ ವಿಧಾನ ಹೇಗಪ್ಪ ಅಂತಂದ್ರೆ, ಅಂಗನವಾಡಿ ಕೇಂದ್ರ ಅಂಗನವಾಡಿ ಕೇಂದ್ರಗಳಲ್ಲಿ ನೀವು ಸಂಪರ್ಕಿಸಬೇಕಾಗುತ್ತೆ. ಮತ್ತೆ ಸಂಪರ್ಕ ಸಂಖ್ಯೆ ಕೆಳಗಡೆ ನೀವು ನೋಡ್ತಾ ಇದ್ರಲ್ಲ, ಸೊನ್ನೆ ಎಂಟು ಒಂದು ಒಂಬತ್ತು ಎರಡು ಎರಡು ಆರು ಮೂರು ಎರಡು ಒಂದು ಒಂಬತ್ತಿಗೆ ಕರೆ ಮಾಡಿದ್ರೆ ನಿಮಗೆ ಸಂಪೂರ್ಣವಾದಂತಹ ಮಾಹಿತಿ ಲಭಿಸುತ್ತೆ. ಈ ಯೋಜನೆಗಳ ಬಗ್ಗೆ ಏನೋ ತಿಳ್ಕೊಂಡ್ವಿ. ಈಗ ಅಗತ್ಯ ದಾಖಲೆಗಳು ಯಾವ್ಯಾವ ಬೇಕಾಗುತ್ತೋ ಅಂದರೆ, ಮೂಲ ಬಾಂಡ್ ಪ್ರತಿ ಅಂದರೆ ಒರಿಜಿನಲ್ ಬಾಂಡ್ ಏನಿರ್ತಲ್ಲ, ಎರಡು ಸಾವಿರದ ಆರು ಮತ್ತು ಏಳನೇ ಸಾಲಿನಲ್ಲಿ ನಿಮಗೆ ವಿತರಣೆ ಆಗಿರುವಂತಹ ಆ ಬಾಂಡ್ ಏನಿರುತ್ತಲ್ಲ, ಮೂಲ ಬಾಂಡ್ ಕಡ್ಡಾಯ, ಯಾವುದೇ ಜೆರಾಕ್ಸ್ ನಡೆಯಲ್ಲ. ಮೂಲ ಬಾಂಡ್ ಪ್ರತಿನ ನೀವು ತಗೋಬೇಕಾಗತ್ತೆ. ಮತ್ತು ಬ್ಯಾಂಕ್ ಪಾಸ್ಬುಕ್ ಹಣ ಪಾವತಿಗಾಗಿ ಅಂದರೆ ಪರಿಪಕ್ವವಾಗಿರುವಂತಹ ಏನು ಹಣದ ಮೊತ್ತ ಇರುತ್ತೋ ಅದನ್ನು ನೀವು ವಿಡ್ರಾ ಮಾಡಬೇಕಾದ್ರೆ ಬ್ಯಾಂಕಿಗೆ ಬ್ಯಾಂಕ್ ಪಾಸ್ಬುಕ್ ಬೇಕಾಗುತ್ತೆ. ಹಾಗಾಗಿ ಇಲ್ಲಿ ಬ್ಯಾಂಕ್ ಪಾಸ್ಬುಕ್ಕು ಕೂಡ ಒಂದು ಪ್ರತಿ ತೆಗೆದುಕೊಂಡು ಹೋಗಬೇಕು. ಇತರ ದಾಖಲೆಗಳು ಯಾವ್ದ್ಯಾವುದು ಬೇಕಾ ಆಗುತ್ತೆ ಅಂದರೆ, B P L ration card, Aadhaar, ಜನನ ಪ್ರಮಾಣ ಪತ್ರ, ವ್ಯಾಸಂಗ ದಾಖಲೆ. ಅಂದರೆ ಇಲ್ಲಿ ಈ ದಾಖಲೆಗಳು ಬಡತನ ರೇಖೆಗಿಂತ ಕೆಳಗಿರುವುದನ್ನು ಸೂಚಿಸುತ್ತೆ. ಆಧಾರ್ ಕಾರ್ಡು ಮೂಲ ದಾಖಲೆ, ಇಲ್ಲಿ ಆಧಾರ, ಜನನ ಪ್ರಮಾಣ ಪತ್ರ, ವ್ಯಾಸಂಗ ಪ್ರಮಾಣ ಪತ್ರ ಇವುಗಳನ್ನು ನೀವು ತೆಗೆದುಕೊಂಡು ಹೋಗಬೇಕಾಗುತ್ತೆ. ಪ್ರಮುಖ ಸೂಚನೆಗಳು ಏನನ್ನಪ್ಪ ಅಂದರೆ, ದಾಖಲೆಗಳು ಸಂಪೂರ್ಣವಾಗಿರಬೇಕು. ಅಂದರೆ ಇಲ್ಲಿ ನಾವೇನು ಸೂಚಿಸಿದ್ವಲ್ಲ, ಈ ದಾಖಲೆಗಳಲ್ಲಿ ಎಲ್ಲ ದಾಖಲೆಗಳು ಕಡ್ಡಾಯವಾಗಿ ಇರಲೇಬೇಕಾಗುತ್ತೆ. ಅದರಲ್ಲಿ ಈ ಮೂಲ ಬಾಂಡ್ ಪ್ರತಿ, bank passbook, B P L ration card, Aadhaar, ಜನನ ಪ್ರಮಾಣ ಪತ್ರ ಮತ್ತು ವ್ಯಾಸಂಗ ದಾಖಲೆ, ಅದರ ಟೆಂತ್ ಮಾರ್ಕ್ಸ್ ಕಾರ್ಡ್, ಬಹುಶಃ ಇಲ್ಲಿ ವ್ಯಾಸಂಗ ಪ್ರಮಾಣ ಪತ್ರ ಬೇಕಾಗುತ್ತೇನೋ.
ಹಾಗೆ ಹಾಗಾಗಿ ಈ ದಾಖಲೆಗಳು ಸಂಪೂರ್ಣವಾಗಿರಬೇಕು. ಕೊನೆಯ ದಿನಾಂಕ ಅಂದರೆ ಸ್ಥಳೀಯ ಸ್ಥಳೀಯ ಅಧಿಕಾರಿ ಏನಿರ್ತಾರಲ್ಲ ಅಂಗನವಾಡಿಗೆ ಸಂಬಂಧಪಟ್ಟಂತೆ, ಆ ಅಧಿಕಾರಿಗಳನ್ನು ನೀವು ಸಂಪರ್ಕಿಸಿ ಕೊನೆಯ ದಿನಾಂಕನ ತಿಳ್ಕೊಬೇಕಾಗುತ್ತೆ. ಇಲ್ಲಿ ಕೊನೆಯ ದಿನಾಂಕನ ಮೆನ್ಷನ್ ಮಾಡಿಲ್ಲ, ಕೊನೆಯ ದಿನಾಂಕ ಅವರಿಂದನೇ ಪಡ್ಕೋಬಹುದು. ಈ ಯೋಜನೆಯ ಪ್ರಮುಖ ಪ್ರಯೋಜನಗಳು ಏನಪ್ಪಾ ಅಂತಂದರೆ, ಶಿಕ್ಷಣಕ್ಕೆ ಸಹಾಯವಾಗುತ್ತೆ. ಈಗ ಭಾಗ್ಯಲಕ್ಷ್ಮಿ ಯೋಜನೆಯಿಂದ ಬಂದಿರುವಂತಹ ಒಂದು ಏನು ಮೊತ್ತ ಇರುತ್ತಲ್ಲೋ ಅದು ಆ ಹೆಣ್ಣು ಮಗುವಿನ ಶಿಕ್ಷಣಕ್ಕೆ ಸಹಾಯ ಮಾಡುತ್ತೆ. ಮತ್ತು ಆರ್ಥಿಕ ಬೆಂಬಲ, ಇಲ್ಲಾಂದರೆ ಭವಿಷ್ಯತ್ತಿನ ಭವಿಷ್ಯದ ಉಳಿತಾಯಕ್ಕೋಸ್ಕರ ನಾವಿಲ್ಲಿ ಈ ಈ ಒಂದು ಮೊತ್ತನ ಯೂಸ್ ಮಾಡ್ಕೋಬೋದು. ತ್ವರಿತ ಕ್ರಮ ನೀವು ಮಾಡಬೇಕಾಗಿರೋದೇನಪ್ಪ ಅಂದರೆ, ಕೊನೆಯ ದಿನಾಂಕ ದೃಢೀಕರಣ ಮಾಡ್ಕೋಬೇಕು. ಸ್ಥಳೀಯ ಕಚೇರಿಗಳಲ್ಲಿ ಭೇಟಿ ನೀಡಿ ಕೊನೆಯ ದಿನಾಂಕ ಯಾವುದು ಅಂತ ನೀವು ತಿಳ್ಕೊಬೇಕಾಗುತ್ತೆ. ಮತ್ತು ಅದೇ ರೀತಿ ಸಹಾಯಕ್ಕಾಗಿ ಅಂಗನವಾಡಿ ಅಂಗನವಾಡಿ ಕಾರ್ಯಕರ್ತೆಯರ ಅಥವಾ ಈ ಕೊಟ್ಟಿರುವಂತಹ ಏನು ಸಂಖ್ಯೆ ಇದೆಯಲ್ಲ, ಸಂಪರ್ಕ ಸಂಖ್ಯೆ, ಇದಕ್ಕೆ ಕರೆ ಮಾಡಿ ನೀವು ತಿಳ್ಕೊಬೇಕಾಗತ್ತೆ. ಕೊನೆಯ ದಿನಾಂಕ ಯಾವುದು, ಏನು ದಾಖಲೆಗಳು ಏನು ಅಂತ ಇನ್ನೂ ಸಂಪೂರ್ಣವಾದಂತಹ ಮಾಹಿತಿಯನ್ನು ಈ ಕರೆ ಮಾಡಿ ಈ ಸಂಖ್ಯೆಗೆ ಕರೆ ಮಾಡಿ ತಿಳ್ಕೋಬೇಕು. ಮತ್ತು ಅದೇ ರೀತಿ ಇದಕ್ಕೆ ಸಂಬಂಧಪಟ್ಟಂತೆ ಸಂಪೂರ್ಣ ಮಾಹಿತಿಯನ್ನು ಹೊಂದಿರುವಂತಹ ವೆಬ್ಸೈಟ್ ಲಿಂಕು ನಿಮಗೆ ಡಿಸ್ಕ್ರಿಪ್ಷನಲ್ಲಿ ನೋಡೋಕ್ಕೆ ಸಿಗುತ್ತೆ. ಸರ್ಕಾರದ ಭರವಸೆ ಭರವಸೆ ಈ ಮಾಹಿತಿ ಅಧಿಕೃತ ಸೂಚನೆಯ ಆಧಾರವಾಗಿದೆ. ನಿಮಗೆ ಇದರ ಬಗ್ಗೆ ಸಂಪೂರ್ಣವಾದಂತಹ ಮಾಹಿತಿಯನ್ನು ಬೇಕು ಅಂತಂದರೆ ಅದರ ಒಂದು ಲಿಂಕು ನಿಮಗೆ ಡಿಸ್ಕ್ರಿಪ್ಷನಲ್ಲಿ ಸಿಗುತ್ತೆ. ನೀವೇನಾದರೂ ಈ ಯೋಜನೆಯ ಫಲಾನುಭವಿಗಳಾಗಿದ್ದರೆ ಇಂದೇ ಅರ್ಜಿ ಸಲ್ಲಿಸಿ, ದಾಖಲೆಗಳನ್ನು ಸಿದ್ಧಪಡಿಸ್ಕೊಳ್ರಿ ಮತ್ತು ಅರ್ಜಿ ಸಲ್ಲಿಸಿ ನಿಮ್ಮ ಹಕ್ಕನ್ನು ಪಡೆಯಿರಿ.